ನೀವು ಬೇಕಾದರೆ ಇಡೀ ರಾಜ್ಯಕ್ಕೆ ಹೋಗ್ರಿ, ತಮಿಳುನಾಡಿನಲ್ಲಿ ತಿರುವಳ್ಳರಿದ್ದಾರೆ. ಎರಡು ಸಾವಿರ ವರ್ಷದ ಇತಿಹಾಸ ತಮಿಳುನಾಡಿಗೆ ತಿರುವಳ್ಳರಿದ್ದಾರೆ. ಆಂಧ್ರದೊಳಗಡೆ ಆಂಡಾಳಿದ್ದಾಳೆ ಆಂಡಾಳಿದ್ದಾಳೆ. ಕೇರಳದಲ್ಲಿ ನಾಯನ್ಮಾರ್ ಗೀತೆಗಳಿದೆ, ಮಹಾರಾಷ್ಟ್ರದಲ್ಲಿ ಅಭಂಗಾದ, ಉತ್ತರ ಭಾರತದಲ್ಲಿ ಬೇಕಾದಷ್ಟದ. ಆದರೆ ಏಕಕಾಲದಲ್ಲಿ ಇಡೀ ಎಲ್ಲ ಮಾನವ ಜನಾಂಗದವನ್ನು ಒಂದು ಕಡೆ ಕೂರಿಸಿ ಅವರ ಕೈಯಲ್ಲಿ ವಚನ ರಚನೆ ಮಾಡಿರ್ತಕ್ಕಂಥ ಏಕೈಕ ನಾಡಿದ್ರೆ ಅದು ಕರ್ನಾಟಕ ಅನ್ನತಕ್ಕಂಥದ್ದು ಕನ್ನಡ. ಕನ್ನಡಿಗರಿಗೆ ಹೆಮ್ಮೆ, ದಿಮಾಕಿರ್ಬೇಕ್ರಿ. ದುನಿಯಾಕ ಲಾತ್ ಮಾರೋ, ದುನಿಯಾಕ ಸಲಾಮ್ ಕರೋ, ದುನಿಯಾಕ ಜುಕ್ ಜುತ್ ಕರೋ, ಹ್ಮ್ ತಾಕತ್ತಿರ್ಬೇಕು. ಪಾಟೀಲ್ ಪುಟ್ಟಪ್ಪರು ಹೇಳ್ತಿದ್ರು, ಇದು ಗಾಂಧಿ ಮುಟ್ಟಿದ ದೇಹ ಅಂತ. ಯಾರು? ಪಾಟೀಲ್ ಪುಟ್ಟಪ್ಪರು ಇಲ್ಲಿ ಶಿಗ್ಗಾಂವ್ ಬಂದಿದ್ರಂತೆ ಗಾಂಧಿ, ಇವ್ರು ಹೋಗಿ ಟೋಪಿ ಹಾಕೊಂಡು ನಿಂತಿದ್ರಂತೆ, ಹಿಂಗೆ ಮುಟ್ಟಿದ್ರಂತೆ ಗಾಂಧಿ. ಅವ್ರು ಕೊನೆಯವ್ರಿಗೆ ಹೇಳ್ತಿದ್ರು ಗಾಂಧಿ ಮುಟ್ಟಿದ ದೇಹ ಅಂತ. ನಾನು ಹೇಳಿದೆ, ಇದು ಇದು ಗಾಂಧಿ ಮುಟ್ಟಿದ ದೇಹ ಅಂತ ನೀವು ಹೇಳ್ತೀರಿ, ನನಗೆ ಇದು ಬಸವಣ್ಣ ಮುಟ್ಟಿದ ದೇಹ ಅಂತ ನಾನು ಹೇಳ್ತಿದ್ದೆ ಅವ್ರಿಗೆ. ತಪ್ಪಂತಲ್ಲ, ನೆಲ ನೆಲದೊಳಗಡೆ, ಜಲ ಜಲದೊಳಗಡೆ, ಅಣು ಅಣುವಿನೊಳಗಡೆ, ಮನ ಮನದೊಳಗಡೆ, ಭಾವ ಭಾವದೊಳಗಡೆ, ಎಲೆ ಎಲೆ ಒಳಗಡೆ, ಹೂ ಹೂ ಒಳಗಡೆ, ಗಾಳಿ ಗಾಳಿ ಒಳಗಡೆ, ಅಗ್ನಿ ಅಗ್ನಿ ಒಳಗಡೆ, ಪೃಥ್ವಿ ಪೃಥ್ವಿ ಒಳಗಡೆ ಬಸವಣ್ಣ. ಇಂತಹ ಬಸವಣ್ಣ ಅನುಭಾವ ಮಂಟಪ ಕಟ್ಟಿ ಬಂದವರ ಓಣಿಯಲ್ಲಿ ಕುಳಿತವಳು ಮಹಾದೇವಿ. ಹ್ಮ್ ನಿಮ್ಮ ಗಡಿಯಾರ ಏಳಕ್ಕಿಟ್ಕೊಡ್ರಿ. ಬಂದವರ ಓಣಿಗೆ ಬಂದವಳು ಯಾರು? ಮಹಾದೇವಿ. ಬಂದು ಕಲ್ಯಾಣವನ್ನು ನೋಡಿ ಹೇಳುದು, ಕಲ್ಯಾಣವೆಂಬುದು ಇನ್ನಾರಿಗೆ ಹೋಗಬಾರದು, ಅಸಾಧ್ಯ ಸಾಧ್ಯವಯ್ಯ, ಆಸೆ ಆಮಿಷ ಅಳಿದವರಿಗಲ್ಲದೆ ಕಲ್ಯಾಣವ ಹೋಗಬಾರದು, ಒಳವರೆಗೂ ತಿಳಿದವರಿಗಲ್ಲದೆ ಕಲ್ಯಾಣವ ಹೋಗಬಾರದು. ಕಲ್ಯಾಣವ ಕಂಡು ನಮೋ ನಮೋ ಎನ್ನುತ್ತಿದ್ದೇನೆಯ. ವ್ಯಕ್ತಿ ಕಲ್ಯಾಣ, ಸಮಷ್ಟಿ ಕಲ್ಯಾಣ, ರಾಷ್ಟ್ರ ಕಲ್ಯಾಣ, ಕಾಯಕ ಕಲ್ಯಾಣ, ಜ್ಞಾನ ಕಲ್ಯಾಣ, ಅನುಭಾವ ಕಲ್ಯಾಣ, ಜಾತಿ ನಿರ್ಮೂಲ ಕಲ್ಯಾಣ, ಹೆಣ್ಣು ಮಕ್ಕಳ ಸಮಾನತೆಯ ಕಲ್ಯಾಣ, ಕಲ್ಯಾಣ ಕಲ್ಯಾಣ ರೀ. ಅದಕ್ಕಾಗಿ ಕಲ್ಯಾಣವನ್ನ ತೋರಿಸಬೇಕಾದ್ರೆ ಪ್ರಭುದೇವರು ಸಿದ್ದರಾಮನನ್ನು ಹೀಗೆ ಕರೆದುಕೊಂಡು ಬಂದು, ಏ ಸಿದ್ದರಾಮ ನೋಡು ನನ್ನ ಕಲ್ಯಾಣ ಹೆಂಗದ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು, ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಆ ಬೆಳಗಿನೊಳಗೆ ಹೊಕ್ಕುತ್ತಿದ್ದರೆ ಅಸಂಖ್ಯಾತ ಪ್ರಮಥಗಣಗಳು, ಶಿವಭಕ್ತರಿದ್ದ ದೇಶ ಪರಮ ಪಾವನವೆಂಬುದು ಉಸಿಯೇ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ದರಾಮ.
ಹೀಗೆ ಹೇಳಿದ ಕೂಡಲೇ ಬಸವಣ್ಣನವರನ್ನ ಕುರಿತು ಮಡಿವಾಳ ಮಾಚಿದೇವ ಹೇಳ್ತಿದ್ದ, ಎತ್ತೆತ್ತ ನೋಡಿದಳತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಹೊತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಗುರುವು ಬಸವಣ್ಣನಿಂದ, ಲಿಂಗವು ಬಸವಣ್ಣನಿಂದ, ಜಂಗಮವು ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರು, ಇತ್ತ ಬಲ್ಲಡೆ ನೀವು ಹೇಳಿರು, ಬಸವಾ ಬಸವಾ ಎಂದು ಮಜ್ಜನೆ ಕೆರಿದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಅಂತಂದ್ರೆ ಅಕ್ಕನಾಗಮ ಎದ್ದೇಳುತ್ತಿದ್ದು, ನನಗೊಂದು ಬಟ್ಟೆಯ ತೋರ. ಈ ಕಡೆ ಮಹಾದೇವಿ ಹೇಳುತ್ತಿದ್ಲು, ನಾಗಲೋಕದವರೆಗೂ ಬಸವಣ್ಣನ ದೇವರು, ಮೇರುಗಿರಿ ಮಂದಾರಗಿರಿ ಎಲ್ಲದಕ್ಕೂ ಬಸವಣ್ಣನ ದೇವರು. ಹಾಗೆ ಹೇಳಿದ ಕೂಡಲೇ ಸಿದ್ದರಾಮ ಹೇಳ್ತಿದ್ದ, ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ, ಬಸವಾ ಬಸವಾ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅಹ್ ಯಾರು ಯಾರೇ ಯಾರು ದೇವರೇ ನಮ್ಮನ್ನು ಹುಟ್ಟಿಸಿದ್ದಕ್ಕೂ ಸಾರ್ಥಕ. ಆದರೆ ಇದೆಲ್ಲ ನನ್ನ ಮಾತಲ್ಲ, ಇತಿಹಾಸದ ಮಾತು, ಸತ್ಯದ ಮಾತು, ಜ್ಞಾನದ ಮಾತು, ಅನುಭವದ ಮಾತು. ಏನು ಬಸವಣ್ಣನವ್ರನ್ನ ಹೀಗೆ ಕೊಂಡಾಡಿ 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 ಬಸವಣ್ಣನವ್ರ ಬಗ್ಗೆ ಏನಂತಾರಂದ್ರೆ, ಬಸವಣ್ಣ ಓಡ್ ಬಂದ್ರಂತೆ, ಕೆರೆಗೆ ಬಿದ್ರಂತ, ಹುಚ್ಚು ಹುಚ್ಚು ಮುಂಡೆವು ಹುಚ್ಚು ಮುಂಡೆವು, ಓಡ್ ಬಂದಂತೆ, ಒಳೆ ಆರದ್ನಂತೆ. ಯಾಕೆ ಒಳೆ ಆರ್ತಾನ? ಅರವತ್ತ್ಮೂರು ವಿದ್ಯೆ ಇತ್ತು, ಆರಿದ್ರೆ ಹೋಗ್ತಿದ್ದೆ, ಈಜು ಬರ್ತಿರ್ಲಿಲ್ಲ. ದಂಡನಾಯಕ ಹಂಗೆ ಆಗ್ತಾನ? ಅರಿವು ಬೇಡ. ಕೇಳೋರು ಯಾರು ಕೇಳ್ತಾರ ಅವ್ರು ಪಾಪಿಗಳು. ಅವರ ನಾಲಿಗೆಯಲ್ಲಿ ಅದನ್ನು ಕೇಳ್ತಿದ್ರೆ ಪಾಪ, ಪಾಪ, ಪಾಪದ ಮಾತು. ಇತಿಹಾಸದೊಳಗಡೆ ಬಸವಣ್ಣನನ್ನು ಏನೇನು ಬರೆದಿಟ್ರಿ, ಏನೇನು ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಮಠ ಮಠ ಮಧ್ಯಾಹ್ನ ಸೂರ್ಯನನ್ನು ನೋಡಿ ಹಿಂಗೆ ಉಗುಳಿದ್ರೆ ನಮ್ಮ ಮುಖಕ್ಕೆ ಬೀಳುತ್ತೆ ಹೊರತು ಸೂರ್ಯನಿಗೆ ಎಲ್ಲಿ ತಗಲಬೇಕ್ರಿ ಜಗತ್ತಿನಲ್ಲಿ? ಬಸವಣ್ಣನಿಗೆ ತಗಲಕ್ಕಾಗುತ್ತೇನ್ರಿ ಜಗತ್ತಿನಲ್ಲಿ?